ಹಾಯ್ ಹಲೋ ನಮಸ್ಕಾರ, welcome back to M D couples vlog. ಎಲ್ಲರೂ ಹೇಗಿದ್ದೀರಾ? ಮೊದಲು ಹಾಯ್. ಎಲ್ಲಿ ಹೊಂಟದ ನಾವು ನೋಡ್ರಿ ಬರೀ
<laughs>
ಮತ್ತೆ ಹಂಗ್ಯಾಕ ಎದಕ್ಕೆ ಹೊಂಟಿದ್ರಿ?
ಅಂಗಡಿಗೆ.
ಬರೀ ಅಂಗಡಿಗೆ. ನಮ್ಮ ಜೋಡಿ ನಮ್ಮ ನಾಯಿ ಹಂಗೆ ನಮ್ ನಮ್ಕಿಂತ ಮೊದಲು ಹೊಂಟೈತಿ.
ಹ್ಮ್ ಹಾಗೆ ನಡೀತ್ಯಾ ಆತರ ಹಿಂದಿನ ಹೋದ್ ನಿಮ್ ಮಡಿ ಅಡ್ಡಾಗ ಬರಾನೆ.
ಹ್ಞೂ ಎತ್ಕೊಂಡಿದ್ಲ ಮತ್ತೆ ಈಸಿದಾಕಿನ.
ನಡ ಹೋಯ್ತು ನೋಡಿ ನಂದ ಎಲ್ಲ ನೋವಾಯ್ತು ನಾನು. ವಾ ಹೊರ
ಪುಟ್ಟ ಹಾಯ್ ಹೇಳು, ಹಾಯ್ ಹೇಳು. ಹ್ಞೂ ಅದನ್ನ ಹೇಳಕ್ಕೆ ಶಕ್ತಿ ಇಲ್ಲ. ಅರ್ಧ ಕಬ್ಬು ಕಡ್ದಾರ, ಅರ್ಧ ಇನ್ನೂ ಐತಿ ಅಲ್ಲ.
ಕೌಲಿಕಾಯಿ ಹಣ್ಣು ದೊಡ್ಡ ಹೂವು ಆತಲ್ಲ, ಕೋಳಿ ಗಿಡ ಐತಲ್ಲ,
ಇವತ್ತು ಹೂ ಆಗೈತಿ ನೋಡಿ ಇಲ್ಲಿ ಕವಳಿ ಅನ್ನ ನೋಡಿ.
ಬಿಳಿ ಬಿಳಿ ಹೂ.
ಹ್ಞೂ ಇಟ್ಟಂಗೆ ಸೀಸನ್ ಮುಗಿ ಕುಡ್ದ ಹಸಿ ಹಸಿ ಎಲ್ಲ ಆಗಿರ್ತಾವ.
ಯಾಕೆ ಹಣ್ಣು ಭಾಳ ಆಗ್ತಿರ್ಬೇಕಲ್ಲ ಇಲ್ಲಿ.
ಹ್ಞೂ ಭಾಳ ಆಕೈತಿ.
ಹಿಡಿಯೋ ಮಕ್ಕಳ ಕೈ
ಎಟ್ ಲೋಟ್ ಎಟ್ ದೊಡ್ಡದು ಹಚ್ಚಾರ ನೋಡು ಬಟ್ಟಿ. ಲಕ್ಷದ ಮ್ಯಾಲೆ ಐತೆ ಅದು ಬಟ್ಟಿ ಅಲ್ಲ. ದೀಡ್ ಲಕ್ಷದ ಐತೆ ಆಮೇಲೆ ಒಳಗೆ.
ಭಾಳ ಮಂದಿ ಲೆಕ್ಕಾರ
ದೀಡ್ ಲಕ್ಷದ ಸನೇಕಾರ ಐತಿ ಇದ್ದಿರ್ಬೇಕು ಒಳಗೆ. ಎಟ್ಟು ಮುಂದೆ ನೋಡಿ ನೆಟ್.
ಒಂದಿಸಿ ಬ ಯಾ ಮೂರೆಲ್ಲ ಅಪ್ಪನ ಹೆಚ್ಚಿರ್ಲಿ.
ಈ ಕಡೆ ಎಲ್ಲ ಎಟ್ಟು ಇಟ್ಟಂಗಿ ಬಿಡ್ದಾರಲ್ಲ, ಈ ಕಡೆ ಎಲ್ಲ ಎಟ್ಟು ಇಟ್ಟಂಗಿ ಬಿಡ್ದಾರ. ಈ ಕಡೆ ಎಲ್ಲ ಇನ್ನೂ ಬಟ್ಟಿನ ಹಚ್ಚಿಲ್ಲ. ಮದ್ದಿನದಿಂದ ಬಡಿತಾರ ಆಮೇಲೆ.
ಎಲ್ಲ ರೆಡಿ ತರಿಗಾರ ನಮ್ಮಂಗ ಬಿಡ್ತಾರ
ಹ್ಞೂ
ನಮ್ಮಂಗ ಬಿಡ್ತಾರಪ್ಪ.
ಅವರು.
ಇಲ್ಲಿ ಇನ್ನೂ ಚಾಲೋ ಐತಿ.
ಅವರು ಇವರು
ಹ್ಞೂ ಏನ ಹ್ಞೂ ಬಟ್ಟಿ ಇಲ್ಲೊಂದು ಹಚ್ಚಿರಂದಿ.
ನಾ ಕಾಲು ಹತ್ತು ಬಾರ್ದು ಅದಕ್ಕೆ. ಒಂದು ದಿವ್ಸನಾಗ ಚಾಲು ಕರ.
ನೋಡಿಲ್ಲ ಅದನ್ನ.
ಇಲ್ಲ, ಅಲ್ಲಿ ಇಟ್ಟು ಅಲ್ಲಿ ಇಟ್ಟಂಗಿ ಬಿಟ್ಟತ್ತಲ್ಲ, ಅದನ್ನು ಹೇಳತ್ತಿ ಆಮೇಲೆ ಇನ್ನೆ ಇದು ಹಚ್ಚಾರಲ್ಲ. ಐವತ್ತು ರೀ ಎಪ್ಪತ್ತು ರೂಪಾಯಿ ಒಲಿ ಒಲಿ ಕಟ್ಗೆ ಹಂಗೆ ಹಾಕ್ಯಾರ. ದೊಡ್ಡದೈತಿ ಬಟ್ಟಿ ಎಟ್ರದ ಆಮೇಲೆ ಕೇಳ ನೀ ನಡಿ ಸುಮ್ಮ. ಎಲ್ಲಿತ್ತು ಹಾದಿ? ಇಲ್ಲಿ ಅಂಗಡಿಗೆ ತಿನ್ನಕ್ಕೆ ತೊಗೊಂಡು ಹೋಗಿ ಕೊಡ್ತಾರೆ ನೋಡಿರು. ನಡಿ ಸಜ್ಜೆ ನಡಿಯ ಪುಟ್ಟ ಬಾ.
ತೋರು.
ಹೊತ್ಕೊಂಡು ಓಡೋನ್ಕಿ ನೋಡಿ ಇವ್ರದ್ದು. ನಾ ಮುಂದೆ ನೀವು ಮುಂದೆ ಹತ್ತ. ಇವ್ರು ಇವ್ರು ಬಂದರು ಇಟ್ಟಂಗಿ ಬಿಡಾಕ ಟೈಮ್ ಪಾಸ್ ಭಾಳ ಅಲ್ಲ.
ಹ್ಮ್ ಇಲ್ಲಿಂದಿಲ್ಲ.
ಇಟ್ಟಂಗಿ ಬಡ್ ಇಟ್ಟಂಗಿ ಬಡಿ ಬಡಿದಂಗೆ ಆಗುಲ್ಲ.
ಅದ ಇಲ್ಲಿಂದಿಲ್ಲ.
ಈಗ ಇವ್ರನ್ನ ನೋಡ್ಸ್ ತೋರ್ಸ್ಕೊತ ನಿಲ್ಲ ಇಲ್ಲಿ ಆತ ಹೇಳ್ಕೊತ ಹೇಳತ್ತಾರ ನನಗೆ. ತೋರ್ಸ್ಕೊತ ನಿಲ್ಲಂಗಿಲ್ಲ ಅಂದಿರನ.
ಇದು ಪಾಂಬು ಎಲ್ಲ ಹಿಡ್ಕೊಂಡು ಇಲ್ಲಿ ಬ್ಯಾ.
ರಜೆ ಇಲ್ಲಿ ಯಾಕೋ ಹಾದ್ಯಾಗ ನಡಿಯ ನಡಿ ಮಡಿಕೆ ಒಡ.
ನಮ್ಮ ಪಾಪ ಮೆಟಲ್
ಇಂಥ ಎಲ್ಲ ತಿಂತಾರ ಯಾರು? ಹ್ಮ್ ಏನ ಏನ ಹಾಂ ಯಾರ್ಯಾರ ಕಲ್ಸಿ ಬೇದಾರ ನೀನು.
ಬಾಂಬು
ಇಂಥ ಎಲ್ಲ ಇಂಥ ಎಲ್ಲ ತಿಂತಾರೋ ಬುದ್ಧಿ ಅಲ್ಲ ನಿನಗ.
ಏನದ ನೀ ತಿನ್ನುದಿಲ್ಲ? ಅಯ್ಯೋ ಚಲೋ ಆತಾಯ.
ಏನ ನಡೀರಿ ಸಾಕು ಅದ್ರದಿ. ಅಂತೆಲ್ಲ ತಿನ್ಬಾರ್ದು, ಬೈತಾರ ನೋಡ. ಏ
ಅಯ್ಯಬ್ಬ
ಏನು ಆ ಆಯಿ ಒಂದು ಅಂಗಡಿ ಇಟ್ಟೈತಿ ಇಟ್ಟೈತಿ ಅದು ಆ ಆಯಿಗೂ ಫುಲ್ ಲಾಭ, ಇವ್ರಿಗೂ ಚಲೋ ಆಗೈತಿ. ದಿನ ದಿನ ಹೋಗ್ತಾರ ಅಂಗಡಿ, ಹುಡುಗರ ಕೈಲಾರ ತರಿಸ್ತಾರ. ಅದೊಂದು ಇದ್ರಿಕಿಲ್ಲ ಅಂದ್ರೆ ಊರಾಗ ಹೋಗೋದಾಕಿತ್ತು, ಊರಾಗ ಹೋಗಿರ್ಕಿಲ್ಲ. ಏನು ರಾಣಿ, ಏನು ಗುಂಡಿ, ನೀ ಯಾಕೆ ಬಿಟ್ಟು ಬಂದದನ್ನ?
ಯಾಕೆ ಮಳಿ ಬರ್ತೈತಿ ಆಮೇಲೆ
ಅದಕ್ಕೆ ಯಾಕೆ ಬೇಕಾಗೈತಿ ಹೇಳು? ನಾವು ಹೋದಲ್ಲಿ ಬರೋದು ಅದಕ್ಕೆ ಯಾಕೆ ಬೇಕಾಗೈತಿ?
ಅಣ್ಣ ಏನ್ ಹೇಳಿದ ಮಳಿ ಬರ್ತೈತಿ ಬಾ ಅನ್ನೋದು ಮಾಡಲ್ಲ.
ಏನು ಹತ್ತಿದಾರವ ಹಂಗ ಹಂಗ ಇದೆ.
ಹಣ್ಣೆ ಸೈಡ್ರಿ ಮಳಿ ಬಂತ.
ಅಯ್ಯೋ ಬಳಿ ಬತ್ತ. ಓಡ್ ಓಡ್ ಬಡಗ್ನ ಓಡ ಪಿಲ್ಲರ್ ಮೇಲೆ ತಟ್ಟಂಬ್ರಗ್ ಬಡ್ನ. ಏ ನಮಗೂ ತಗೊಂಬರ್ರಿ. ಬರ್ತೈತಿ ಬರ್ತೈತಿ ಅಂತ ಹೇಳಿದ ಮಣ್ಣಿಂದ ಬಡ್ಕೋತಿದ್ದು. ಇಲ್ಲಿ ತಟ್ಟು ತಗೊಂಬಂದಿಟ್ಟಿದಾರ. ಬಾರಪ್ಪ, ನಾ ಸಾಕಾಸೋಗೊಂಡ್ ಬಾ, ಅವ್ರು ತಗೊಂಬರ್ತಾರ ತಟ್ಟ. ರಾಜ ಮನೆಗೆ ಹೋಗಿತ್ ಬಾ. ಏನ ತಟ್ ತೊಂದ್ರೆ ಕೊಡತನ? ಓಡ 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 ಓಡ. ಯಾ ದಿನ ಅಲ್ಲಿ ಕಾಲ ಅಲ್ಲಿ ಈಗ ಯಾಕೆ ಮಳಿ ಅದ? ಚಪ್ಪಲ್ ಸರಿಯಾಗಿ ಇಲ್ಲೇ ಬಿಟ್ಟು ಹೊಡ್ತೈತಿ ಅದೊಂದು. ನಮಗೂ ಹೊತ್ಕೊಂಬರ್ರಿ ತಟ್ಟ. ಹೆಂಗ್ ಉಡತ್ತಾರ ನೋಡು ಸಾಲಚ್ಚಿ. ನಮ್ಮ ಮನ್ಯಾವ್ರ ಅಲ್ಲಿ ಅಲ್ದಾರ್ದ ಗಪ್ಪಪ್ಪ. ನಾ ಮುಂದೆ ನೀ ಮುಂದೆ ತೊಡತ್ತಾರ ತಟ್ತಾರ. ಮ ಬ ಏನ ಉಗಿತಾ ಅದ್ಯಾಗನ ಬರಬಾರ್ದು. ಬರೀ ಮಳಿ ಫುಲ್ ಜೋರ್ ಬತ್ತಂದ್ರ ತಟ್ಟು ಹೊತ್ತಕ್ಕೆ ಹಾಸ್ಕೋದ ಎಲ್ಲಿ ಗಾಳಿ ಮಳಿ ಎಲ್ಲಾರ ಬತ್ತಂದ್ರ ಇಟ್ಟಂಗೆಲ್ಲ ತೊಯ್ತಾವ. ದಿನ ಅಲ್ಲಿ ಕಾಲ ಈಗ ಯಾಕೆ ಮಳಿ ಆಂಬಲ್ಲ ಹೋಯ್ತು ಹೋಗವತ್ತ. ಏನಪ್ಪ ಹೊತ್ಕೊಂಬಂದ್ರ ತಟ್ಟ ಫುಲ್ ದೊಡ್ಡದ ಹೊತ್ಕೊಂಬರತ್ತಾರ, ವಜ್ಜೆ ಆಗೈತನ. ಹಾಂ, ಇಲ್ಲಿ ನೋಡಲ್ಲಿ ಹೂವ ಒಂದ ತಟ್ಟೆನ ಇಬ್ರು ಹೊತ್ಕೊಂಬರತ್ತಾರ. ಅದು ಬರುವಾತ ಅವ್ರಿಗೆ, ಅದನ್ನು ಜಗಳ ಮಾಡತ್ತಾರ. ಆಕಿ ಮುಂದಿನ ಆಕಿ ಓಡಾತಾಳತ್ತ, ಹಿಂದಿನ ಆಕಿ ಬೀಳಾತಾಳತ್ತ, ಜಗಳ ಮಾಡ್ಕೊಂಡ್ ಬರತ್ತಾರ. ನೋಡ ಏನಾರ ಅಂತಾರ ನೋಡ ನಂಗೆ ಫುಲ್ ವಜ್ಜೆ ಹೊತ್ಕೊಂಬರಂತಾರ. ನೀವು ಕೊತ್ತಿ ಅಂತಾನೆ ಅವ ನೋಡ. ಯಾವ ಬಾಯಿಲಿ ಹೇಳಿದ್ದು ಮರೇ ಇದೇ ಈಗ ಕರ್ನ ಮಳಿ ಬ ಬತ್ಲಾ ಮಳಿ ಬರ್ತೈತಿ, ಬಡ ಬಡ ಹೋಗಿ ಬಾ ಅಂತ ಯಾವ ಬಾಯಿಲೆ ಹೇಳಿದೆ ಆಂಬಲ.
ಅದಕ್ಕ ಐತೆ ಕರಿ ಮಾಡ ಕರಿ ಕರಿ.
ಎಲ್ಲಿ ಆರು ಜಿಬುರ್ ಜಿಬುರ್ ಬತ್ ನೋಡ್ಲಾ ಈಗ. ಅವ್ನ ಪಿಲ್ಲರ್ ಕಟ್ಟಿನ ಹಿಂದಾಡ್ಸ ರಾಡಿತಿದ್ರು ತಿಳಿಯಕ್ಕೆ.
ಕಟ್ ಬಾನಿ ರೊಟ್ಟಿ ಪಟ್ಟಿ ಏನು ಮಾಡ್ತಾರ?
ಹಾಂ,
ಅನ್ನಾಗೈತೆ ಉಣತ್ ಸಾರು ಉಣತ್. ಕಟ್ ಬಾಲ ಸಣ್ಣಕ್ಕಿದ್ದು ಐದಾರು ಸಾರು.
ಅವು ಭಾಳ ಇಬ್ಬರು ಕುಡ್ಸಿ ಕಟ್ಟಿ ಹೊಚ್ಚಿ ಬಿಡಾಕ ನನ್ಗ ಕಟ್ತನ್ಲ ನೀ.
ಅದಕ್ಕೆ ಕಟ್ ಬಾಲ, ನೀ ಏನು ಮಾಡ್ತೀವತ್ತ? ಅದರ ಮತ್ತೆ ಹಿಂದೆ ನಾ ರೈಡಿ ಬರ್ಬೇಕು ಬಿರ್ಬೇಕು.
ರಾಡಿ ಏನು ಹಿಂದಾಡ್ಸಿ ಹೋಗ್ಯಾಕ ಬರ್ತೈತಿ.
ಈಗ ಅನಕ ನೀ ಯಾಕೆ ಅದಟ್ಟು ಕಟ್ ಬಾ, ಸಣ್ಣಕ್ಕಿದ್ದು ಸಣ್ಣಕ್ಕಿದ್ದು.
ಭಾಳ ಆಟ ಮಳಿ ಬತ್ತಂದ್ರ ಎಲ್ಲ ಕತ್ತರ್ಸ್ಕೊಂಡ್ ಬೀಳ್ತಾವಡ. ಕಟ್ಟನ್ ಬಾ ಅದಕ್ಕ ಇಬ್ಬರು ಕೂಡಿ.
ಕತ್ಲಾಗ ಒಕ್ಕೋತ್ಕೊಂಡೀನಿ ನನಗ ಈಗ ಬೆಳಕಿದ್ದು ತೆಗಿತಲ್ಲ.
ಮಳಿ ಬರ್ತೈತಿ ಅಂದಿ ಪುಲ ಜ್ವರ.
ಅಯ್ಯ ಬೆಳಗಿಲ್ವಾ ಅದಟ್ಟ ಕರಿ ಮಾಡಿ ಅದೈತ್ಲೆ ಅದಟ್ಟ.
ಗಟ್ಟ
ಅಯ್ಯೋ, ಆಕೆ ಯಾಕೆ ಅಟ್ಟ ತೊಗೊಂಬರತ್ತಾಳ್ರ ತಟ್ಟ ಪೂಜಾ?
ಅದು
ಅವು ದೊಡ್ಡದಾವು.
ನಿಗುದಿಲ್ಲ ನೀವು ಹೋದ್ರೇನು ಊರ್ಕಿತ ಮೊದಲ ತಗೊಂಬರಕ.
ಆಸನ್ ತಟ್ ನಾ ತರ್ತೀನಿ ಸಾಕರ್ ಅವ್ರು ಸತವ. ನಾವು ನಾ ಓಡ್ಬೇಕು.
ಎಷ್ಟು ತೆಕ್ಕಾತಾರ ನೋಡಿ, ಒತ್ತು ಒಟ್ಟು ಹೊತ್ಕೊಂಡ್ ಬಂದಿದ್ದಕ್ಕೆ.
ಅಲ್ಲಿ ನೋಡಕಿರ.
ಉಚ್ಚಂಗಿಲ್ಲ ಈಗ.
ಇವತ್ತಿನ್ನು ಸುಮ್ಮ ಎಬ್ಬಿಸಿದ್ದು ನೋಡು. ಮಳಿ ಬರ್ತೈತೆ ಅನ್ನೋದು ನಮ್ಗಾರ ಏನು ಗೊತ್ತ. ತಳ
ಲೇವಲ್ಲ ಇದನ್ನ ಕಟ್ಟಿ ಒಂದು ಐದಾರು ಸಾಲ ಇಲ್ಲಿ ಮಟ.
ಎದ್ದಿದ್ದು ಇಟ್ಟು ಇಟ್ಟಂಗಿದಾವ. ಎಲ್ಲಾರ ಮಳಿ ಬತ್ತು ಮೂನು ಭಾಳ ಅದಾವ.
ನಮ್ಮನ್ನ ಅಲ್ಲಿ ಹ್ಮ್ ನಮ್ಮ ದೇರ್ ಹಾಕ್ತದ.
ಮಳಿ ಬಂದು ಎಲ್ಲಾರ ನೀರು ಹೋಗ್ತಂದ್ರೆ ಕತ್ತರಿಸೇ ಬೀಳ್ತಾವ ಇವು. ಇವು ಕಷ್ಟಪಟ್ಟು ಬಡದ್ ತರಾಸ್ ಮಾಡ್ಕೊಂಡು.
ಓ ಸಾಕಾರ ಸಸಿ ಇದ್ದ ಪೈಟಿನ ಹತ್ತದ ಹಾಸಿ ಮ್ಯಾಗ ಪೈಟಿನ ಕಲರ್ ಮ್ಯಾಗ ಹಾಸಿ ಮೇಲೆ ಯಾಕಂತ ಅಲ್ಲಿ ಕೇಳೋಗ್ಲ ಹೋಗಿ.
ಏನ ಹಾಯಿ ಏನು ಮಾಡತ್ತಿ? ವಿಡಿಯೋ ಮಾಡತ್ತಿ? ಅಯ್ಯೋ, ವಿಡಿಯೋ ಬಾದ ಆತು.
ಬಿತ್ತು. ಹಾಯ್.
ಒರೆಸ್ಬೇಕದ್ ನೀನು ಮನೆಗೆ.
ಅಲ್ಲೇರಿ ಬೈ ತೋರ್ಸ್ಕೊಂಬ್ರು, ಅಲ್ಲೇರಿ ಬೈತಿ ವರ್ಷ ಅಶಿತ ಬಂದ ನೋಡ. ಹ್ಮ್ ಅಕ್ಕೆತ.
ಹಸಿತ ಅಲ್ಲ ಅದು ಅಕ್ಷತ. ಬುಟ್ಟಿ ತೊಗೊಂಡು ಹೊಂಟ್ಲಾಕಿ ಆಕಿ ಉಸುಕ್ ತರಕ್ ಹೋಗಾಕೇನು. ವಿಡಿಯೋ ಮಾಡಕ್ಕೆ ಬಾ ಮೊದ, ಇನ್ನ ತಕ ಮಾಡತ್ತಿದ್ಲೆ. ಹ್ಞೂ, ಒರ್ಸ್.
ಹ್ಞೂ
ಹಾಯ್.
ಎಷ್ಟನೇ ಸರ್ತಿ ಹೇಳಸ್ಕೊಂಡ್ ಈಗ ಹಾಯ್?
ಬರ ಬರ ಬರ.
ಇಟ್ಟಂಗಿ ವಿಡಿಯೋ ಮಾಡ್ದ ನೀನು ನನಗೆ? ಓ, ನಂಗೆ ಗೊತ್ತಿದ್ರಿಕಿಲ್ಲ ನೋಡಿ ಅದು. ಅಕ್ಕಂತೆ ಹಾಯ್ ಹೇಳ್ಸ್ಕೊಂಬ್ರು, ಅಕ್ಕನ ಹಾಯ್ ಹೇಳ್ಸ್ಕೊಂಬಾ ನಿಮ್ಮ ವಿಡಿಯೋಕ್ಕೆ. ಮದವ್ರೆ, ಅಕ್ಕನ ವಿಡಿಯೋಕ್ಕೆ ಹಾಯ್ ಹೇಳ್ಸ್ಕೊಂಬಾ.
ಪುಟ್ಟ
ಹ್ಞೂ
ಅದೇ ತಗೋ.
ಹಾಯ್ ಹೇಳ್ದ್ ನೀನು.
ಪುಟ್. ಗುಡ್ ಮಾರ್ನಿಂಗ್ ಅನ್ನು, ಗುಡ್ ಮಾರ್ನಿಂಗ್ ಅನ್ನು.
ಏನು ತಲೆ ಮೇಲೆ ಏನು ಎಲ್ಲಿಗೆ ಹೋಗುದಿದ? ಏನು ಮುಗುಲ? ಓ, ಸೂರ್ಯನ ಏನು ಮಾಡಕೈತನ? ಓ, ಅಲ್ಲಿ ತಿಂದ ತಿನ್ನಲ್ದ ಹಂಗೆ ಇಟ್ಟಿದೆ ಅದ್ದಟ್ಟು ಬೇಡ. ಹ್ಞೂ ತಿತ್ತಿನ ಅಂದೇನ ಈಗ ಭಾಳ ಡವ್. ಹ್ಞೂ ಅಕ್ಷಂತ ಅಕ್ಷಂತ ಅಂತ ಕುಕ್ಕಿ ಹೋಗಂಗಾರ. ಅಕ್ಷಂತ ಅಂತ ಹಾಯ್. ಹ್ಞೂ, ಹಾಂ, ಹೋಗು. ಹಾಯ್ ಮಾಡ್ಸೊಂಬರ ಅಕ್ಷತ ಅಂತಕ. ಹ್ಞೂ, ಹೋಗು. ನೀವು ವಿಡಿಯೋ ಮಾಡಾರ? ಹ್ಞೂ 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 ನಮ್ಮದು ಇಟ್ಟಂಗೆ ಹೆಂಗೆ ಸತ ನೋಡ್ರಿ.
ಇಲ್ಲಿ ಬರಕ.
ಹ್ಞೂ ಹೆಂಗೆ ಬಿಡ್ಸತ್ತ ನೋಡ್ಲಕ್ಕ ಯಾವಾಗಿಂದ್ರ ಇಟ್ಟೆಲ್ಲ ಇಲ್ಲಿ ಅಲ್ಲಿಗೊಂದು ಇಲ್ಲಿಗೊಂದು ಹಿಂಗೆ ಬಿಟ್ಟು ಬಿಟ್ಟು ಆಕೆ ಎಬ್ಸಿದ. ಇಲ್ಲಿಂತ್ರ ಇಲ್ಲಿಂತ್ರ ಒಂದೊಂದು ಅಲ್ಲಿಗೊಂದು ಇಲ್ಲಿಗೊಂದು ಬಿಟ್ಟು ಬಿಟ್ಟು ಆಕೆ ಎಬ್ಸ್ಕೊತೋಗಿದ ಹಂಗೆ. ಏಕ ಹಸಿ ಹಸಿ ಕಾನು ಆಕೆ ಎಬ್ಸತ್ತಾಳ ನೋಡ್ರಿಲ್ಲೇ. ನಾನು ಹೇಳಿದೇನ್ರಿ ಆಕೆಗೆ ಎಬ್ಸತ್ತ.
ಇರ್ತೇ ಇಲ್ಲ.